ಇಂದು ನಗರಸಭೆ ಕೌನ್ಸಿಲ್ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಸಾಮಾನ್ಯ ಸಭೆಯು ಪ್ರಾರಂಭದಲ್ಲಿಯೇ ಗೊಂದಲದ ಗೂಡಾಗಿತ್ತು. ಅಧ್ಯಕ್ಷರ ಮೇರೆಗೆ ತರಬಹುದಾದ ವಿಚಾರಗಳು ರೂಪಿಸಿ ತಿದ್ದಲಾಗಿದೆ. ಕಮಿಷನರ್ ಸಹಿ ನಕಲು, ಹಾಲಿನ ಡೈರಿಗಳನ್ನು ರೆಗ್ಯುಲೇಷನ್ನಲ್ಲಿ ಪಾಸ್ ಮಾಡಿದ್ದೀರಾ. ಅಧ್ಯಕ್ಷರನ್ನು ಮತ್ತು ಪೌರಾಯುಕ್ತಾಧಿಕಾರಿಯನ್ನು ಬಿಜೆಪಿ ಪಕ್ಷದ ಸದಸ್ಯರುಗಳು ಮತ್ತು ಪಕ್ಷೇತರ ಸದಸ್ಯರೊಬ್ಬರು ಸೇರಿ ಜೈಕಾರ ಹಾಕಿದ್ದಾರೆ. ಅದನ್ನು ವಜಾಗೊಳಿಸಿ ಎಂದು ಪಟ್ಟು ಹಿಡಿದು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಮುಂದುವರೆದರು.
ಈಗ ನೀವು ಅಲ್ಲೇ ಡೈರಿ ಕೊಟ್ಟಿರಲ್ಲ, ಆ ವ್ಯಕ್ತಿ ಬಂದು ಕೇಳಿದ್ರ ಅರ್ಜಿ ಕೊಟ್ಟಿದ್ರು ಅಷ್ಟೇನೆ, ಅರ್ಜಿ ಕೊಟ್ಟಿದ್ರು, ಆ ಅರ್ಜಿಲೂ ಅದೇ, ಕೊಟ್ಟಿರೋ ಅರ್ಜಿಲೂ ಅದೇ.
ಬಂದಿತ್ತಲ್ಲ, ಅವ್ರ ಹೆಸರು ಆಯ್ತಲ್ಲ, ಅವ್ರ ಹೆಸರು ಆಯ್ತಲ್ಲ ಅಲ್ಲಿ ಅರ್ಜಿ ಕೊಟ್ಟು ಅದೇ ತರ ಕೊಡ್ಸಿ, ಅದೇ ತರ ಕೊಡ್ಸಿ ಮಾಡಿ.
ಈಗ ಕೊಟ್ಟರೆ ಎಲ್ಲ ಅರ್ಜಿಲೂ ಅದ್ರ ಹೆಸರಿದೆ. ಈಗ ಕೊಟ್ಟಿರೋ ಅರ್ಜಿಗಳಲ್ಲಿ ಅವ್ರ ಹೆಸರಿದೆ, ಬರೀ ಖಾಲಿ ಪೇಪರ್ ಕೊಟ್ಟಿರಲ್ವಾ?
ಏ ಇಲ್ಲಿ ಬರ್ಬೇಕ್ರಿ, ಅಲ್ಲಲ್ಲ ಇಲ್ಲಿ ಬರ್ಬೇಕು, ಬುಕ್ಕಲ್ಲಿ ಬರ್ಬೇಕು ಅದು.
ಹಾ, ಆಮೇಲೆ ನೋಡಿ,
ಅಲ್ಲಿ ಬರೋದು ನಿಮ್ ಅರ್ಜಿಲಲ್ಲ, ಅರ್ಜಿಲ್ಲ ನಮಗೆ ಇಲ್ಲಿ ಬರ್ಬೇಕಲ್ಲಿ ಇಂತಿಂತವ್ರು ಕೊಡೋರೆ ಅಂತ.
ಓದ್ಬಿಟ್ರೆ ಬರ್ದಿದೆ ನೋಡಿ ಸರ್.
ಸರ್, ಯಾರು ತೆಗಿ ತೆಗಿಬೇಕು ಸರ್ ನೀವು.
ಅಪ್ಪ ಅಮ್ಮ ಹೆಸರು ಇರ್ಬೇಕು ಅದಕ್ಕೆ.
ಸರ್, ಈಗ ಸರ್ ನೀವು ಹೇಳ್ ಕೇಳಿ, ನೀವು ತೆಗಿಬೇಕು ಸರ್. ನೀವು ತೆಗೀರಿ ಸರ್ ನೀವು. ಆಯ್ತು ಸರ್, ತೆಗಿ ಬಿಸಾಕಿ ಸರ್ ಅದನ್ನ. ಸರ್, ಈಗ
ಏ ಮಹೇಶ್ ಅವರೇ, ಕ್ಯಾನ್ಸಲ್ ಆಗ್ಲಿ, ನಾವು ಒಪ್ಕೋತೀವಿ, ಕ್ಯಾನ್ಸಲ್ ಮಾಡಿ ಕೇಳಿ ಅಂತ.
ಹೇಳು ಭವನ, ಹೇಳು ಭವನ. ಅಧ್ಯಕ್ಷ, ಅಧ್ಯಕ್ಷ,
ಕ್ಯಾನ್ಸಲ್ ಮಾಡಕ್ ಹೇಳಿ, ಸಭೆ ನಡೆಸೋದಲ್ಲ.
ಏ
ಸಭೆ ಮಾಡಕ್ಕೆ ಬಿಡ್ತೀರ ನೀವು?
ಏ ಅಧ್ಯಕ್ಷ
ಏ ಪರಿಶೀಲನೆ ಮಾಡೋದಲ್ಲ, ಬರೀ ಬರೀ
ಸಬ್ಜೆಕ್ಟ್ ಏನಾದ್ರು ಸಬ್ಜೆಕ್ಟ್ ತಗೊಬನ್ನಿ, ಮೀಟಿಂಗ್
ಸರ್,
ಮಾಡ್ಬೇಕು ಇದನ್ನ.
ತಗೊಬನ್ನಿ ಅಂತೀರಿ, ಮೀಟಿಂಗ್ ಮಾಡಕ್ಕೆ ಬಿಡಲ್ಲ ಅಂದ್ರೆ ಏನು? ಅಲ್ಲಪ್ಪ, ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಯಾವ್ದು ಬೇಕು ಬೇಡ ಅನ್ನೋದು ತೀರ್ಮಾನ ಮಾಡ್ರಿ.
ಸರ್, ಕಿತ್ತ ಕಿತ್ತ ಹೆಸರು ಕಿತ್ತ ಹೆಸರು ಹೆಸರು ಸರ್ ನೋಡ್ತೀನಿ
ಏನ್ ಬೇಕು ಅಂತ ತೀರ್ಮಾನ ಮಾಡಿ. ಅದ್ ಬಿಟ್ಬಿಟ್ಟು ನೀವೇ ಆಟ ಆಡ್ತಾರೆ ಮೀಟಿಂಗ್ ಮಾಡಿ.
ಸರ್. ಕಮಿಷನರ್, ತೆಗಿಸ್ತಾ ಫಸ್ಟ್, ತೆಗಿಸ್ತಾರ ಅದನ್ನ
ಸರ್ವಾಧಿಕಾರ ಧೋರಣೆ ತೋರುತ್ತಾರೆ ಅಧ್ಯಕ್ಷರಿಗೆ.
ಸರ್. ತೆಗಿಸ್ತಾರ ಫಸ್ಟ್ ಸರ್ ಅದನ್ನ.
ಅದು ತೆಗಿ ತೆಗಿ ಸಭೆಯಲ್ಲಿ ಏನೇನು ಆಗಿಲ್ಲ ಅದು ಅದು ಯಾವ್ದಕ್ಕೆ ಹೆಸರಿಲ್ಲ, ಅದು ತೆಗ್ಸಿ, ಅದನ್ನ ತೆಗ್ಸಿ.
ಸರ್, ಈಗ ಸರ್, ನೀವು ಕಮಿಷ್ ಸರ್, ಈಗ ಒಬ್ಬ ಇರಿ ಅಧ್ಯಕ್ಷ, ರೇ ಅಧ್ಯಕ್ಷ, ಇರಿ ಸರ್.
ಏ ನಿಮ್ ಇಷ್ಟ ಬಂದ ಇಲ್ಲ, ನಮ್ದು ತೆಗ್ಸಿ, ನಮ್ದು ಏನಾಗೈತೆ ನಮ್ದು ತೆಗ್ಸಿ. ನಮ್ದು ಹೆಸರಿಲ್ದೆ ಮಾಡಿದ್ರೆ ಹೆಸರಿಲ್ವಾ, ಅಪ್ಪ ಅಮ್ಮ ಇಲ್ವಾ ಅದಕ್ಕೆ?
ಈಗ ಅಧ್ಯಕ್ಷ, ಇರಿ ಅಧ್ಯಕ್ಷ.
ಯಾರಾಗ ಬರ್ಕೊಬಿಡೋದ?
ಎಷ್ಟು ಗಂಟೆ ಏನ್ ಪರ್ಪಸ್ ಅದು ಇಲ್ಲ.
Sir, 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 ಕಮ್ಮಿ ಸರ್.
ಕುಂತ್ಕೊಳ್ಳಿ, ಕುಂತ್ಕೊಳ್ಳಿ ಸರ್, ಕುಂತ್ಕೊಳ್ಳಿ, ಮಾತಾಡ್ತಾರೆ. ಕುಂತ್ಕೊಳ್ಳಿ, ಕುಂತ್ಕೊಳ್ಳಿ.
ಜೆ ಬತ್ತ, ಜೆ ಬತ್ತ, ಸರ್.
ಕಳ್ಸಿ ಈಗ, ಕಳ್ಸಿ ಗಾಡಿನ, ಕಳ್ಸಿ ಗಾಡಿನ.
ಸರ್, ನಿಮ್ ಆಯ್ತು ಆಗಲ್ವಳೆ? ಯಾವಾಗ ಯಾವಾಗ ಸರ್?
ಮೀಟಿಂಗ್ ಮುಗಿಲಿ, ಕುಂತ್ಕೊಳ್ಳಿ, ಮೇಡಮ್.
ನೀವು ತೇರಿಸ್ ತೇರಿಸ್ಬೇಡಿ, ನೀವು ತೇರಿಸ್ಬೇಡಿ. ಈಗ ಮಾಡಿ ಸರ್, ಮಾಡಿ ಸರ್ ಅದನ್ನ ಮಾಡಿ ಸರ್.
ಮೀಟಿಂಗ್ ಅಲ್ಲಿ ಎದ್ದೊಳಕತ್ತೆ ಈಗ.
ಫಸ್ಟ್ ಮಾಡಿ ಸರ್ ಅದನ್ನ ಫಸ್ಟ್ ನೀವು. ಸರ್, ಸರ್, ನೀವು ಮಾಡೈತಲ್ಲ.
ಏ ಏ ಯೋಗೆ, ಈಗ ನೀನ್ ಸಬ್ಜೆಕ್ಟ್ ಕೊಡ್ತಿದೆ, ಅಲ್ಲಿ ಬರ್ಕತ್ತವ್ರ,
ಹಾ, ಏನಕ್ಕೆ ಏನಕ್ಕೆ ಮುಂದೆ ಏನಕ್ಕೆ ಮುಂದೆ ಏನಕ್ಕೆ ಮುಂದೆ ನಂದು?
ಅವ್ರು ಮಾತಾಡ್ತಾವ್ರೆ, ಬರ್ಕತ್ತವ್ರೆ, ಆಮೇಲೆ ತಾನೇ ಕರ್ಸಿರ್ಬೇಕು.
ಯಾರು ರೇ ಅಧ್ಯಕ್ಷ? ಏನಕ್ಕೆ ಮುಂದೆ ಏನಕ್ಕೆ
ಮೀಟಿಂಗ್
ಯಾವುದು ಬರ್ದಿಲ್ಲ
ಮುಂದೋಡ್ಬೇಕು?
ಮುಂದೋದ್ರ,
ಅಧ್ಯಕ್ಷರೇ, ಎಲ್ಲ ಬೇರೆ
ಸದಸ್ಯ ಮತ್ತೆ ಕೇಳಿದೆ
ಮೀಟಿಂಗ್
ಬರ್ದಿರೋದು.
ಮತ್ತೆ ಏನಕ್ಕೆ ಏನಕ್ಕೆ ಮುಂದೋಡ್ಬೇಕು?
ಮುಂದೋದ್ರ ಏನ್ ಮುಂದೂಡಿದಾರು?
ಏನಕ್ಕೆ ಮುಂದೋಡ್ಬೇಕು ಅದನ್ನ? ಯಾವ್ದು ನಂದು ಸಪರೇಟ್ ಹೆಸರು ಕೊಡಿ.
ಜಾಗ ಏನಿತ್ತು ಪರಿಶೀಲನೆ ಮಾಡಿ ಕೊಡ್ತಾರೆ ಇದು.
ಮತ್ತೆ ಕಿತ್ತ ಹೆಸರೇ ಮತ್ತೆ ಇದು ಇರೋದನ್ನ ಇರೋದನ್ನ ಈಗ ಯಾವ್ದನ್ನ ಈಗ ಈಗ ಗಣಪತಿ ಪಕ್ಕ ಯಾರ್ದು?
ಯಾವ್ದ ಈಗ ನೀ ಕಿತ್ನೆಸಿದ್ಯಾ? ಈಗ ನೀನು ಕಿತ್ನೆಸಿದ್ಯಾ?
ನಾ ಎಷ್ಟು ಎಷ್ಟ ಕೊಡ್ಬೇಕಾರ
ಈ ಹಸಿವು ಕಾನೂನು ವಿರುದ್ಧ ಮಾಡಿದಾರ.
ಮತ್ತೆ ಹೆಂಗ್ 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 ಮಡಿಕೊಂಡ್ಬಿಡಂಗಾರ?
ಮತ್ ಸುಮ್ಮನೆ ಈಗ ಹೇಳ್ತಾ ಇದೀಯಾ, ಅದು
ಸರ್
ಹೆಂಗ್ ಹೆಂಗ್ ಮಡಿಕ ಹೆಂಗ್ ಮಡಿ ಹೆಂಗ್ ಮಡಿಕನವನು
ಮಾಡ್ತಾವ ಬರೀಸೋರು ಬರೀಸೋರು
ಸರ್ Nanjanagudu ನೋಡಿ ಸರ್ ಇಲ್ಲಿ. ಏ ಇಲ್ಲಿ ನೋಡಿ, ಯಾವ ಶಾಖಲ್ ತಗೊಂಬಂದಾರ ನೋಡಿ ಇದು, ಯಾವ ಶಾಖಲ್ ತಗೊಂಬಂದವ್ರೆ ಇಲ್ಲಿ ತರಬೋದ?
ಅವನ ಹೆಂಗ್ ಮಡಿಕೊಂಡ್ಬಿಡಂಗಾರ ಅವನು?
ಇಲ್ಲಿ ಇದು ತ- ಕಂದಾಯ ಇಲಾಖೆ ಸೇರ್ಬೇಕಾ, ಎಲ್ಲಿಗೆ ಸೇರ್ಬೇಕು? ಇಲ್ಲಿ ತಂದು ಇಲ್ಲಿ ತಗೊಂಬತ್ತಾರಲ್ಲ, ಇಲ್ಲಿ ನೋಡಿ, ಇಲ್ಲಿ ಐವತ್ತೊಂದು ಐವತ್ತೆರಡು ತೆಗೀರಿ, ಐವತ್ತೊಂದು ಐವತ್ತೆರಡು.